ಬಂದುಲೆ, ಇನಿ ಯಾನ್ ಉಳ್ಳಾಲ ದರ್ಗದ ಚರಿತ್ರೆನ್ ಪನ್ಪೆ. ಉಳ್ಳಾಲ ದರ್ಗಾದ ಚರಿತ್ರೆ ದಾದಾ ಪಂಡದ ತೆರಿಯಾಂದನಕ್ಲು ಈ ವಿಡಿಯೋನು ಪೂರ್ತಿಯಾದ ಸ್ಕಿಪ್ ಮನ್ಪಂದ ತೂಲೆ. ಇನಿಯಂಕುಲ್ನ ವಿಷಯ ಉಳ್ಳಾಲ ದರ್ಗಾ ಸಯ್ಯದ್ ಮದನಿ ಚರಿತ್ರೆ. Welcome back to Mangalore Voice Kannada YouTube channel. ನನ ಚರಿತ್ರೆನು ಸುರು ಮನ್ಪುಗ. ಉಳ್ಳಾಳ ಪಲ್ಲಿಡು ಒಂಜಿ ದರ್ಗಾ ಉಂಡು. ಆ ದರ್ಗಡ್ ಸಯ್ಯದ್ ಮದನಿ ಪನ್ಪುನ ಒಂಜಿ ನರಮಾಣಿನ ಸಮಾಧಿ ಉಂಡು. ಸಯ್ಯದ್ ಮದನಿ ಎಂಕಲ್ನಕ ಒಂಜಿ ಸಾಧಾರಣ ಜನ ಅತ್ತು, ಆರು ಬಾರೀ ಮಲ್ಲ ಕಾರ್ಣಿಕದ ಜನ. ಉಳ್ಳಾಳ ಸಯ್ಯದ್ ಮದನಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ್ನ ಕುಟುಂಬ ಆದುಪುಂಡು. ದೇವರಾಯನ ಅಲ್ಲಾಹುಗು ನಿರಂತರ ಆರಾಧನೆ ಮಂತೇರು. ಜೀವನಡು ಒಂಜೇ ಒಂಜಿ ತಪ್ಪು ಬರಾಂದಿಲಕ ತೂಯೇರು. ಅಂಚಾದ್ ದೇವರಾಯನ ಅಲ್ಲಾಹು ಸಯ್ಯದ್ ಮದನಿಗ್ ಔಲಿಯಾವು ಪನ್ಪುನ ಮಲ್ಲ ಸ್ಥಾನ ಕೊರ್ಪೆ. ಸಯ್ಯದ್ ಮದನಿ ಖಾಲಿ ಔಲಿಯಾ ಅತ್ತು, ಕುತುಬು ಜಮಾನ್ ಪನ್ಪುನ ಸ್ಥಾನನು ದೇವೆರ್ ಕೊರ್ಪೆ. ಅಂಚಾದ್ ಆರೇನ ಜನಕುಲು ಕುತುಬು ಜಮಾನ್ ಸಯ್ಯದ್ ಮದನಿ ಪಂಡದು ಲೆಪ್ಪುನಿ. ಸಯ್ಯದ್ ಮದನಿ ಏತ್ ಮಲ್ಲ ಜನ ಪಂಡ ಆರು ದೇವೆರಡ ದಾದಾಂಡಲ ಒಂಜಿ ವಿಷಯನ ಕೇಂಡ ದೇವರಾಯನ ಅಲ್ಲಾಹು ಅಪ್ಪಗನೆ ಐನು ಕೊರ್ಪೆ. ಸಯ್ಯದ್ ಮದನಿ ಮನ್ಪುನ ಪ್ರಾರ್ಥನೆಗ್ ದೇವರಾಯನ ಅಲ್ಲಾಹು ಅಪ್ಪಗನೆ ಉತ್ತರ ಕೊರ್ಪೆ. ನನ ಕುತುಬು ಜಮಾನ್ ಉಳ್ಳಾಳ ಸಯ್ಯದ್ ಮದನಿನ ಊರು ಓಲು, ಆರು ಪುಟುದಿನಿ ಓಲು ಪಂಡದು ತೂಕ. ಸಯ್ಯದ್ ಮದನಿ, ಮದನಿ ಪಂಡ ಐತ ಅರ್ಥ ಮದೀನಾದ ಜನ ಪಂಡದು ಅರ್ಥ ಬರ್ಪುಂಡು. ಪಂಡ ಸಯ್ಯದ್ ಮದನಿನ ಊರು ಉಳ್ಳಾಳ ಅತ್ತು. ಸಯ್ಯದ್ ಮದನಿ ಪುಟುದಿನಿ ಸೌದಿ ಅರಬ್ ದೇಶದ ಮದೀನಾ ಊರುಡು ಆದುಪುಂಡು. ಸಯ್ಯದ್ ಮದನಿನ ಊರು ಸೌದಿ ಅರಬ್ ದೇಶದ ಮದೀನಾ. ಸಯ್ಯದ್ ಮದನಿ ಪುಟುದಿನಿ ಮಲ್ಲಾತಿನಿ ಅಂಚನೆ ಇಸ್ಲಾಂ ಧರ್ಮನ ಕಲ್ತಿನಿ ಒಂದು ಮಾತ ಮದೀನಾ ಊರುಡು. ಮದೀನಾಡು ಉಪ್ಪುನಗನೆ ಆರು ದೇವೆರ್ನ ಪ್ರೀತಿ ತಿಕ್ಕದು ವಲಿಯು ಆದಿತೇರು. ಒಂಜಿ ದಿನ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ಕನಟ್ ಬತದು ಆಜ್ಞೆ ಕೊರಿಯರು. ಪ್ರವಾದಿ ಮುಹಮ್ಮದ್ ಪೈಗಂಬರ್ನ ಆಜ್ಞನ ದೆತ್ತೊಂದು ಸೀದಾ ಭಾರತ ದೇಶಗ ಸಯ್ಯದ್ ಮದನಿ ಬತ್ತೇರು. ಇಸ್ಲಾಂ ಧರ್ಮದ ಬೋಧನೆ ಮನ್ಪೆರ ಬೋಡಾದು ಸಯ್ಯದ್ ಮದನಿ ಉಳ್ಳಾಳಗ ಬರ್ಪೇರು. ಕ್ರಿಸ್ತ ಶಕ 14 ಸಯ್ಯದ್ ಮದನಿ ಕುಡ್ಲಗ್ ಬನ್ನಗನೆ ಕಾರ್ಣಿಕ ತೋಜಾವಂದೇ ಬತ್ತೇರು. ದಾದ ಕಾರ್ಣಿಕೆ ಪಂಡ ಕಡಲದ ನೀರದ ಮಿತ್ತು ಒಂಜಿ ತುಂಡು ಕುಂಟುನು ದೀದು ಐತ ಮಿತ್ತು ಕುಲ್ಲುದು ಕುಡ್ಲಗ ಬರ್ಪೇರು. ವಾಡದ ಮಿತ್ತು ಜನಕುಲು ಎಂಚ ಕುಲ್ಲುದು ಪೋಪೇರು ಅಂಚನೆ ಸಯ್ಯದ್ ಮದನಿ ಖಾಲಿ ಒಂಜಿ ಕುಂಟುದ ಮಿತ್ತು ಕುಲ್ಲುದು ಕಡಲಡು ಬರ್ಪೇರು. ಉಂದು ಸಯ್ಯದ್ ಮದನಿನ ಬಾರಿ ಮಲ್ಲ ಪವಾಡ ಆದುಪುಂಡು. ಸಯ್ಯದ್ ಮದನಿ ಸುರೂಕು ಕುಡ್ಲಗ ಬರ್ಪೇರು. ಕುಡ್ಲಡ್ದು ಸೀದಾ ಉಳ್ಳಾಳಗ ಬರ್ಪೇರು.
ಸಯ್ಯದ್ ಮದನಿ ಉಳ್ಳಾಲಡ್ ಅಲೇಕಳ ಪನ್ಪುನ ಊರುಡು ಇತ್ತಿನ ಒಂಜಿ ಪಲ್ಲಿಡ್ ಉಂತುವೇರು. ಆ ಅಲೇಕಲ ಪಲ್ಲಿಡೆ ಸಯ್ಯದ್ ಮದನಿ ದೇವೆರೆಗ್ ಧ್ಯಾನ ಮಂತೊಂದು ಆರಾಧನೆ ಮಂತೊಂದು ಇತ್ತೇರು. ಐತ ಒಟ್ಟಿಗೆ ಸಮಾಜ ಸೇವೆಲ ಸಯ್ಯದ್ ಮದನಿ ಮಂತೊಂದಿತ್ತೇರು. ಬೊಕ್ಕ ಉಳ್ಳಾಳದ ಅಲೇಕಲ ಊರುಡ್ದೆ ಒಂಜಿ ಪೊನ್ನುನು ಮದಿಮೆ ಆಪೇರು. ಮದಿನಾಡ್ದ ಬೈದಿನ ಮದನಿನ ಜನಕುಲು ಉಳ್ಳಾಳ ಸಯ್ಯದ್ ಮದನಿ ಪಂಡದು ಲೆಪ್ಪ್ಯರ ಸುರು ಮಂತೇರು. ಜೀವನಡ್ ಏತೋ ಪವಾಡ ಕಾರ್ಣಿಕೆನ್ ಸಯ್ಯದ್ ಮದನಿ ತೋಜಾದೇರು. ಆರು ತೋಜಾದಿನ ಪವಾಡನ ಪಂಡಿಂದ ಮುಗಿಯಂದ್. ಒಂಜಿ ಚರಿತ್ರೆನ ಪಂಡದು ಯಾನ ವಿಷಯನ ಉಂತಾವೆ. ಸಯ್ಯದ್ ಮದನಿ ಉಳ್ಳಾಳದ ಅಲೇಕಲ ಊರುಡ್ದು ಮದಿಮೆ ಆಪೇರು. ಸಯ್ಯದ್ ಮದನಿ ಮರಣ ಆಪಿನ ಅಕೇರಿದ ಗಳಿಗೆಡು ಬುಡದಿ ತನ್ನ ದುಃಖನ ಕಂಡನಿ ಐನ ಸಯ್ಯದ್ ಮದನಿಡ ಪಂಡೇರು. ನನ ಎನ್ನ ಜೀವನ ಎಂಚ ಪಂಡದು ದುಃಖನ ಪಂಡೇರು. ಅಪಗ ಸಯ್ಯದ್ ಮದನಿ ಪಂಡೇರು, ಈ ಬೇಜಾರು ಮನ್ಪೋಡ್ಚಿ, ಎನ್ನ ಸಮಾಧಿದ ಮುಟ್ಟ ನಿಕ್ಕ್ ದಿನತ ಖರ್ಚಿಗೆ ದುಡ್ಡು ತಿಕ್ಕೊಂದು ಪಂಡೇರು. ಸಯ್ಯದ್ ಮದನಿ ಪಂಡಿಲಕನೆ ಸಯ್ಯದ್ ಮದನಿ ತೀರ್ನೆಡ್ದು ಬೊಕ್ಕ ಆರ್ನ ಸಮಾಧಿದ ಮುಟ್ಟ ಬುಡದಿಗ್ ದಿನಾಲ 1 ರೂಪಾಯಿ ತಿಕ್ಕೊಂದಿತ್ತುಂಡು. ಬಂದುಲೆ ಪನಿಯರ ಪೋಂಡ ಆರು ತೋಜಾದಿನ ಪವಾಡನ ಪಂಡದು ಮುಗಿಪರೆ ಆವಂದ್. ಉಳ್ಳಾಳ ದರ್ಗಾಗ್ ಹಿಂದೂ ಮುಸ್ಲಿಂ ಮಾತಾ ಧರ್ಮದ ಜನಕುಲು ಜಾತಿ ಭೇದ ತೂವಾಂದೆ ಪೋಪೇರು. ಏತೋ ಹಿಂದೂ ಧರ್ಮದಕುಲು ಉಳ್ಳಾಳ ದರ್ಗಾಡ್ ಪೋದು ಪ್ರಾರ್ಥನೆ ಮನ್ಪುನನ್ ಯಾನ ತೂತೆ. ಕೋಮು ಸಾಮರಸ್ಯದ ಊರು ಅವು ಉಳ್ಳಾಳ ದರ್ಗಾ. ಉಳ್ಳಾಳ ಸಯ್ಯದ್ ಮದನಿನ ಕಾರ್ಣಿಕ ತೂದು ನನ್ನ ಏರ್ಲ ಸಯ್ಯದ್ ಮದನಿನ ದೇವೆರೆಂದು ಪನೊಡ್ಚಿ. ಸಯ್ಯದ್ ಮದನಿ ದೇವರತ್. ಸಯ್ಯದ್ ಮದನಿ ಒಂಜಿ ನರಮಾನಿ. ನರಮಾನಿ ಯಾಪಲ ದೇವೆರು ಆಯರ ಸಾಧ್ಯ ಇಜ್ಜಿ. ಸಯ್ಯದ್ ಮದನಿ ಜೀವನಡ್ ಒಂಜೇ ಒಂಜಿ ತಪ್ಪು ಮನ್ಪಂದೆ ಜೀವನ ಮಂತೇರು. ನಿರಂತರ ದೇವರಿಗೆ ಆರಾಧನೆ ಮಂತೇರು. ದೇವರನ ಮಿತ್ತು ಭಕ್ತಿ ಜಾಸ್ತಿ ಅನಗ ದೇವೆರ್ಲ ಆರು ಕೇಂಡೇನು ಮಾತ ಕೊರಿಯೆ. ನಿಖಿಲ್ಲ ಸಯ್ಯದ್ ಮದನಿಲಕ ದೇವರಾಯನ ಅಲ್ಲಾಹುಗ ಆರಾಧನೆ ಮಂತಂಡ ನಿಖಿಲೆಗಲ ಸಯ್ಯದ್ ಮದನಿಲಕ ಪವಾಡ ಪುರುಷ ಆವೋಲಿ. ಬಂದುಲೆ ಇನ್ನಿತ ಚರಿತ್ರೆ ಮುಲ್ಪಗ ಯಾನು ಉಂತಾವೆ. ನನ ಪೊಸ ಚರಿತ್ರೆ ದಿತ್ತೊಂದು ನಿಖಿಲ್ನ ಎದುರುಗು ಬರ್ಪೆ.